Friends, welcome back to my YouTube channel Nagaveni Ravichandra Gowda. Ninna jothe Nanna Kathe ಇಂದಿನ ಸಂಚಿಕೆ ಪ್ರೋಮೋ ವಿಡಿಯೋ ಏನಾಗುತ್ತೆ ಅಂತ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಈ ಒಂದು ಸಂಚಿಕೆಯಲ್ಲಿ ಅಜಿತ್ ಅವರು ಭೂಮಿಗೆ ಪ್ರಪೋಸ್ನ ಮಾಡಿ ತನ್ನ ಪ್ರೀತಿನ ಹೇಳಬೇಕು ಅಂತ ಹೇಳ್ಬಿಟ್ಟು ಸತ್ಯಣ್ಣ ಅವ್ರ ಮಾತನ್ನ ಕೇಳಿಕೊಂಡು ಈ ಕಡೆ ಕಾಫಿ ಎಸ್ಟೇಟಲ್ಲಿ ಓಡಾಡ್ತಾ ಇರುವಂತಹ ಭೂಮಿಯವ್ರನ್ನ ನೋಡೋದಕ್ಕೆ ಹೋಗ್ತಾರೆ. ತನ್ನ ಕೈಯಲ್ಲಿ ಒಂದು ರೋಸ್ನು ಕೂಡ ಪ್ರಪೋಸ್ ಮಾಡೋದಕ್ಕೆ ಅಂತಲೇ ಹೇಳಿ ತೊಗೊಂಡೋಗಿರ್ತಾರೆ. ಇನ್ನು ಅದೇ ಸಮಯಕ್ಕೆ ಬಂದಂತಹ ಮೆಕ್ಯಾನಿಕ್ ಅದನ್ನೆಲ್ಲನೂ ಸಹ ಇದು ಮಾಡಿಬಿಡ್ತಾರೆ. ಇನ್ನು ಮೆಕ್ಯಾನಿಕ್ ನೋಡಿದಂಥ ಭೂಮಿಯವರು, ಸಾಹೇಬ್ರೆ ನಡೀರಿ, ಫಸ್ಟು ಗಾಡಿನ ತೋರಿಸಿ ಗಾಡಿನ ರಿಪೇರಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾರೆ. ಇನ್ನು ಈ ಕಡೆ ಗಾಡಿ ರಿಪೇರಿ ಮಾಡಿಸೋ ಸಮಯಕ್ಕೆ ಕರೆಕ್ಟಾಗಿ ಇನ್ನೇನೆ ಭೂಮಿಯವ್ರಿಗೆ ನೀರನ್ನು ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಕಾರ್ನಲ್ಲಿ ಎಲ್ಲ ಕಡೆ ಹುಡುಕಿದ್ರು ಸಹ ನೀರು ಸಿಗೋದಿಲ್ಲ. ಇನ್ನು ಅಜಿತ್ ಅವರು ಮೆಕ್ಯಾನಿಕ್ ಕೈಯಲ್ಲಿ ತನ್ನ ಕಾರ್ನ ರೆಡಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಫುಲ್ ಬ್ಯುಸಿಯಾಗಿರ್ತಾರೆ. ಇನ್ನು ಸಾಹೇಬ್ರನ್ನ ಕೇಳುವಂತಹ ಪರಿಸ್ಥಿತಿನಲ್ಲಿ ಭೂಮಿಯವರು ಇರೋದಿಲ್ಲ. ಸೊ ಹೀಗಾಗಿ ಇಲ್ಲಿ ಒಂದು ಪ್ರೋಮೋ ನಡೆಯುತ್ತೆ. ಸೊ ಆ ಒಂದು ಪ್ರೋಮೋ ವಿಡಿಯೋನ ನೋಡೋಣ.
ಅಷ್ಟೇನಾ? ತರ್ತೀನಿ ಇರಿ.
ಸೊ ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಹಾಗೆ ಭೂಮಿಯವರು ತನ್ನ ಬಾಯಾರಿಕೆನ ತೀರ್ಸ್ಕೊಳೋದಕ್ಕೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಇರುವಂತಹ ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಇನ್ನು ಅಲ್ಲಿ ತನ್ನ ಆಳ್ನ ಕೇಳಿದಾಗ ಅವರು ನೀರು ತಂದ್ಕೊಡೋದಕ್ಕೆ ಅಂತ ಡೋರ್ ಲಾಕ್ನ ಹಾಕ್ತಾರೆ. ಇನ್ನು ಭೂಮಿಯವರು ಅಲ್ಲೇ ನಿಂತ್ಕೊಂಡು ಸುತ್ತಮುತ್ತ ಏನಿರ್ಬೋದು ಅಂತ ವಾಚ್ ಮಾಡ್ತಾ ಇರ್ತಾರೆ. ಇನ್ನು ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ನಲ್ಲಿ ಟೀ ಎಲೆಗಳನ್ನೆಲ್ಲ ಕಿತ್ತು ಕಿತ್ತು ಬಿಸಾಡ್ತಾ ಇರ್ತಾರೆ. ಇನ್ನು ತನ್ನ ಹಿಂದೆ ನಿಂತಿರುವಂತಹ ಅಜಿತ್ ಅವರು, ನೀನು ಇದೇ ರೀತಿ ಮಾಡ್ತಾ ಇದ್ರೆ ಈ ಟೀ ಎಸ್ಟೇಟ್ ಎಲ್ಲ ಹೋಗಿ ರಾಮನಗರದ ಕಲ್ ಬಂಡೆ ತರ ಆಗ್ಬಿಡುತ್ತೆ ಜಾಗ. ಭೂಮಿಯವ್ರು ಹೋಗಿ ಸಾಹೇಬ್ರೆ, ನಾನು ಯಾವಾಗ್ಲೂ ಏನಾದ್ರೂ ಒಂದು ಹೇಳಿದ್ರೆ ಅದಕ್ಕೆ ಏನಾದ್ರೂ ಒಂದು ನೀವು ಹೇಳ್ತಾನೆ ಇರ್ತೀರಪ್ಪ. ಓ ಹಾಗ ಭೂಮಿ, ಅಂದ್ರೆ ನೀನು ಪೀಸ್ ಆಗಿರ್ಲಿ ಅಂತ ನಾನು ಹಾಗೆ ಮಾಡಿದೆ ಅಷ್ಟೇ. ಅವರು ಪೀಸ್ ಅಂದ್ರೆ ಏನು? ಅವರು ಹಾ ಪೀಸ್ ಅಂದ್ರೆ ಅಂತಿರ್ತಾರೆ. ಇನ್ನು ಭೂಮಿಯವರು ಪೀಸ್ ಅಂದ್ರೆ ಪೀಸ್ ಪೀಸ್ ಅಂತ ಹೇಳಿ ಕಾಫಿ ಎಲೆಗಳನ್ನೆಲ್ಲ ತೆಗೆದು ಬಿಸಾಡ್ತಾರೆ. ಅಜಿತ್ ಅವರು ಭೂಮಿಯವ್ರನ್ನ ನೋಡ್ತಿರ್ತಾರೆ. ಭೂಮಿಯವರು ಹಾ ಅಂತ ಹೇಳ್ಬಿಟ್ಟು ಅಜಿತ್ನ ಕೇಳಿದಾಗ ಇನ್ನು ತನ್ನ ಬೆನ್ನಿಂದನೇ ಮುಚ್ಕೊಂಡಿರುವಂತಹ ರೋಸ್ನ ಕರೆಕ್ಟಾಗಿ ಮೈಂಟೈನ್ ಮಾಡ್ತಾ ಇರ್ತಾರೆ. ಇನ್ನು ಭೂಮಿಯವರು ಅಂದ್ರೆ ಹಾಗೆ ತಾನೇ ಅಂತಿದ್ದಾಗೇನೆ ಅಜಿತ್ ಅವರು, ಆಗಲ್ಲ ಭೂಮಿ, ಅಂದ್ರೆ ಪೀಸ್ ಅಂತ ಅಂದ್ರೆ ಶಾಂತಿ, ನೆಮ್ಮದಿ, ಪೀಸ್ ಫಾರ್ ಪೀಸ್. ಭೂಮಿಯವರು ಏನದು ಪೀಸ್, ಏನಿದೆ ಕೈಯಲ್ಲಿ? ಅಜಿತ್ ಅವರು ಹಾ ಆಕ್ಚುಲಿ ಏನೇ ಹೇಳಿ ಸುಮ್ಮನೆ ನಿಂತಿರುವಂತಹ ಭೂಮಿಯವ್ರನ್ನ ನೋಡಿದಂತಹ ಅಜಿತ್ ಅವರು ಸುಮ್ಮನೆ ನಿಂತ್ಕೋತಾರೆ. ಇನ್ನು ಭೂಮಿಯವರು ಅದೆಲ್ಲ ಬೇಡ ಸಾಹೇಬ್ರೆ, ಅದೇನಿದೆ ಕೈಯಲ್ಲಿ ತೋರಿಸಿ ತೋರಿಸಿ ಅಂತ ಹೇಳಿ ಕೈನ ಬಿಡಿಸೋ ಪ್ರಯತ್ನ ಮಾಡ್ತಾರೆ. ಅವರು ತೋರಿಸೋದಿಲ್ಲ. ಇನ್ನು ಈ ಕಡೆ ಭೂಮಿಯವರು ಸಾಹೇಬ್ರೆ ನಾನು ನೋಡ್ಬೇಕು, ಅದೇನಿದೆ ತೋರಿಸಿ ಅಂತಿದ್ದಾಗೇನೆ ಅಜಿತ್ ಅವರು ಈಗಲ್ಲ ಭೂಮಿ. ಅಜಿತ್ ಅವರು ಹೇ ಅಂತಿದ್ದಾಗೇನೆ ನಿನ್ನೆ ಭೂಮಿಯವರು ನಾನು ನೋಡ್ಬೇಕು ಅಂತ ನಾನು ನೋಡ್ಬೇಕು ತೋರಿಸಿ ಸಾಹೇಬ್ರೆ ಪ್ಲೀಸ್ ಪ್ಲೀಸ್ ಅಂತಿದ್ದಾಗೆ ಅಜಿತ್ ಅವರು ಹೇ ಅಲ್ಲಿ ನೋಡಲ್ಲಿ ಬೆಟ್ಟ ಇದಕ್ಕಿಂತ ದೊಡ್ಡದಾಗಿದೆ. ಭೂಮಿಯವರು ಆ ಒಂದು ವಿಷಯನ ಪಕ್ಕಕ್ಕಿಟ್ಟು ಎಲ್ಲಿ ಅಂತ ಹೇಳ್ಬಿಟ್ಟು ತಿರ್ಕೊಂಡು ನೋಡ್ತಾರೆ. ಇನ್ನು ಅಜಿತ್ ಅವರು ತನ್ನ ಕೈಯಲ್ಲಿರುವಂತಹ ರೋಸ್ನ ನಮ್ ಕಣ್ ಮುಂದೆನೆ ಇದೆ ನೋಡು ಅಂತ ಹೇಳ್ಬಿಟ್ಟು ಕೈಯಲ್ಲಿರೋ ರೋಸ್ನ ಬಲಗೈಯಲ್ಲಿರೋ ರೋಸ್ನ ಎಡಗೈಗೆ ಹಿಡ್ಕೊಂಡು ಬಲಗೈಗೆ ಏನೋ ಒಂದು ಇದನ್ನ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಇನ್ನು ಈ ಕಡೆ ಭೂಮಿ ಅವರು ಅದೇನಾದ್ರೂ ಪರವಾಗಿಲ್ಲ ಸಾಹೇಬ್ರೆ, ನಿಮ್ಮ ಕೈಯಲ್ಲಿ ಏನಿದೆ ತೋರಿಸಿ, ಪ್ಲೀಸ್ ತೋರಿಸಿ, ಇವೆಲ್ಲ ಗೊತ್ತಿಲ್ಲ ಅಂತಿದ್ದಾಗೇನೆ ಅಜಿತ್ ಅವರು ತನ್ನ ಬಲಗೈನ ಹಿಡಿತಾರೆ ಭೂಮಿ ಮುಂದೆ. ಅಜಿತ್ ಅವರು ತೋರಿಸ್ತಾರೆ. ಅದನ್ನ ನೋಡಿದಂತಹ ಭೂಮಿಯವರು ಇದೇನ್ ಸಾಹೇಬ್ರೆ ಇದು ಅಂತಿದ್ದಾಗೇನೆ ಅಜಿತ್ ಅವರು, ಭೂಮಿ ಇದನ್ನ ನೋಡಿಲ್ವಾ ನೀನು, ನೋಡಿಲ್ದೇ ಇರೋಷ್ಟು ಇನ್ನೋಸೆಂಟ ನೀನು, ಕಡಲೆಕಾಯಿ ಬೀಜ ತಿನ್ನೋದಕ್ಕೆ ತಗೊಂಬಂದೆ ಅಂತಿದ್ದಾಗೆ ಭೂಮಿಯವರು ಕಡಲೆಕಾಯಿ ಬೀಜನೇ ಯಾಕೆ ಇವಾಗ ಅಂತ, ಬೇಡವಾ ಇದನ್ನ ತಗೊಂಬಿಡ್ಲ, ಊಟ ಆದ್ಮೇಲೆ ತಿನ್ನೋದಕ್ಕೆ ಇದನ್ನ ಮಾತ್ರೆ ಅಂತ ಅನ್ಕೊಂಡಿದ್ಯಾ ಅಂತ ಅಜಿತ್ ಅವರು ರೇಗಿಸ್ತಾ ಇರ್ತಾರೆ. ಭೂಮಿ ಅವರು ನೀವು ತುಂಬಾ ಒಳ್ಳೆಯವ್ರು ಸಾಹೇಬ್ರೆ, ನನಗೆ ಕಡಲೆಕಾಯಿ ಬೀಜ ತಂದು ಕೊಟ್ಬಿಟ್ರೆ ತಿನ್ನೋದಕ್ಕೆ ಅಂತಿದ್ದಾಗೆ ಅಜಿತ್ ಅವರು ಹಾ ತಿನ್ನು ಭೂಮಿ ಅಂತ ಹೇಳಿ ತನ್ನ ಕೈಯಲ್ಲಿ ಇನ್ನೂ ಸ್ವಲ್ಪ ಕಡಲೆಕಾಯಿನ ಶೋ ಮಾಡ್ತಾರೆ ಭೂಮಿಯವ್ರ ಹತ್ರ. ಅಜಿತ್ ಅವರು ತಿನ್ನು ಭೂಮಿ ತಗೋ ತಗೋ ಅಂತಿದ್ದಾಗೆ ಭೂಮಿಯವರು ಎಲ್ಲ ನನಗೆ ನನ್ಗೇನಾ ಅಂತಿದ್ದಾಗೆ ಅಜಿತ್ ಅವರು ಹ್ಞೂ ನಿನ್ಗೆ ನಿನ್ಗೇನೆ ತಗೊಂಡ್ ತಿನ್ನು. ಈ ಕಡೆ ಅಜಿತ್ ಅವರು ಕಡಲೆಕಾಯಿನೆಲ್ಲ ಕೊಟ್ಬಿಟ್ಟು Ajitha tell I what me ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಗೊಣಗಾಡ್ತಿರೋದು ನೋಡಿ ಭೂಮಿಯವರು, ಸಾಹೇಬ್ರೆ ಬೇರೆ ಭಾಷೆಯಲ್ಲಿ ಕೆಟ್ಟ ಕೆಟ್ಟದಾಗಿ ಬೈತಿದ್ದೀರ ನನ್ಗೆ. ಅವ್ರು ಹೇ ಬೈತಿರ್ಲಿಲ್ಲ ಭೂಮಿ ಆಕ್ಚುಲಿ ಅಂತಿದ್ದಾಗೇನೆ ಭೂಮಿಯವರು ಕಡಲೆಕಾಯಿ ಬೀಜನ ತಿನ್ನಿ ಅಂತ ಹೇಳ್ಬಿಟ್ಟು ಅಜಿತ್ ಬಾಯೊಳಗಡೆ ತುರುಕ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಅದು ಭೂಮಿ ಅಂತಿದ್ದಾಗೇನೆ ಅಲ್ಲಿಗೆ ಮೆಕ್ಯಾನಿಕ್ ಅವ್ರು ಬರ್ತಾರೆ. ಅದನ್ನ ನೋಡಿದಂತಹ ಅಜಿತ್ ಮತ್ತೆ ಭೂಮಿಯವರು ಇನ್ನು ಮೆಕ್ಯಾನಿಕ್ ಅವ್ರು ಸಾರಿ ಸರ್ ನಾನು ಬರೋ ಸ್ವಲ್ಪ ಲೇಟ್ ಆಗೋಯ್ತು ಅಂತ ಅಂತಿದ್ದಾಗೆ ನಿನ್ನೆ ಭೂಮಿಯವರು ಅಯ್ಯೋ ಮೆಕ್ಯಾನಿಕ್ ನಿಮ್ಗೋಸ್ಕರನೇ ಇಷ್ಟೊತ್ತು ಕಾಯ್ತಿದ್ವಿ ಸಾಹೇಬ್ರೆ, ಪಕ್ಕಕ್ಕೆ ಬನ್ನಿ ಜಾಗ ಬಿಡಿ ಅಂತ ಹೇಳ್ಬಿಟ್ಟು ಬನ್ನಿ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಈ ಕಡೆ ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಡು ಭೂಮಿಯವರು ಹೊರಡ್ತಾರೆ. ಇನ್ನು ಒಣಗಾಡ್ಕೊಂಡು ನಮ್ ಕಾರ್ ಕೆಟ್ಟು ಅಲ್ಲಿ ನಿಂತು ಹಾಳಾಗೋಗಿದೆ ಬನ್ನಿ ಮೆಕ್ಯಾನಿಕ್ ಅಣ್ಣ ಅಂತ ಕರ್ಕೊಂಡು ಹೋಗ್ತಾರೆ. ಇನ್ನು ಅಜಿತ್ ಅವ್ರು ಒಬ್ರೇ ಅಲ್ಲಿ ಉಳ್ಕೋತಾರೆ. ಅವರು ಅಣ್ಣ ಬೇಗ ಬೇಗ ರಪ ರಪ ಅಂತ ರಿಪೇರಿ ಮಾಡ್ಬಿಡಿ ಸಾಹೇಬ್ರೆ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಜಿತ್ ಅವರು ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಇನ್ನು ಭೂಮಿಯವರು ಸಾಹೇಬ್ರೆ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತೀರಾ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅಜಿತ್ ಅವರು ತನ್ನ ಕೈಲಿರುವಂತಹ ಗುಲಾಬಿ ಹೂವನ್ನ ಹಿಡ್ಕೊಂಡು ನಾನು ಯಾವ ಉದ್ದೇಶಕ್ಕೆ ಅಂತ ಹೇಳಿ ಈ ಹೂವನ್ನ ಕಿತ್ಕೊಂಡು ಆ ಉದ್ದೇಶನ ಈಡೇರ್ಸಕ್ಕೆ ಆಗ್ಲಿಲ್ಲ ಹೇಳ್ಬಿಟ್ಟು ಕಾಫಿ ತೋಟದಲ್ಲೇ ಆ ಹೂವನ್ನ ಇಟ್ಬಿಟ್ಟು ಈ ಕಡೆ ಅವರು ಸಹ ಅವ್ರ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ರಿಪೇರಿ ಮಾಡಿಸೋದಕ್ಕೆ ಅಂತ ಕಾರ್ ಹತ್ರ ಹೋಗ್ತಾರೆ. ಇನ್ನು ಕಾರ್ ಹತ್ರ ಹೋಗ್ತಿದ್ದಾಗೆ ನಿನ್ನೆ ಈ ಕಡೆ ಅಲ್ಲಿರುವಂತಹ ಗೆಸ್ಟ್ ಹೌಸ್ ಇಂದ ಸ್ವಲ್ಪ ಮಟ್ಟಿಗೆ ಸೌಂಡ್ ಬರ್ತಾ ಇರುತ್ತೆ. ಇನ್ನು ಅದನ್ನು ಗಮನಿಸಿದಂತಹ ಭೂಮಿಯವರು ಸಾಹೇಬ್ರೆ ನನ್ಗೆ ಯಾಕೋ ನೀರು ಕುಡಿಬೇಕು ಅಂತ ಅನಿಸ್ತಿದೆ ಅಂತ ಕೇಳ್ತಾರೆ. ಇನ್ನು ಅಜಿತ್ ಅವರು ಕಾರಲ್ಲಿ ಎಲ್ಲೋ ಇದೆ ಹುಡುಕು ಭೂಮಿ ಅಂತ ಹೇಳಿದಾಗ ಎಲ್ಲ ಸಾಹೇಬ್ರೆ ಎಲ್ಲ ಕಡೆ ನೋಡಿದೆ ಎಲ್ಲೂ ನೀರಿಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾರೆ. ಇನ್ನು ಸರಿ ಸಾಹೇಬ್ರೆ ನೀವಿಲ್ಲೇ ನಿಂತ್ಕೊಂಡು ಕಾರ್ ರಿಪೇರಿ ಮಾಡಿಸ್ತಾ ಇರಿ, ಅಲ್ಲೊಂದು ಮನೆ ಕಾಣ್ತಿದ್ಯಲ್ಲ ಅಲ್ಲಿಗೋಗಿ ನಾನು ನೀರನ್ನ ಈಸ್ಕೊಂಡು ಕುಡ್ಬಿಟ್ಟು ಬರ್ತೀನಿ ಅಂತ ಹೇಳಿ ಈ ಕಡೆ ಸಂಶಯದಲ್ಲಿರುವಂತಹ ಭೂಮಿಯವರು ಈ ಕಡೆ ಅಶ್ವಿನಿ ಅವರು ತನ್ನ ತಾಯಿನ ಅಂದರೆ ಶಾರದಮ್ಮ ಅವ್ರನ್ನ ಇಟ್ಟಿರುವಂತಹ ಗೆಸ್ಟ್ ಹೌಸ್ ಹತ್ರಕ್ಕೆ ಬರ್ತಾರೆ. ಬಂದು ನಿಂತ್ಕೊಂಡಾಗ ಆ ಮನೆಯಿಂದ ಸೌಂಡ್ ಆಗ್ತಿರೋದನ್ನ ಗಮನಿಸಿದಂತಹ ಭೂಮಿಯವರು ಸುತ್ತಮುತ್ತ ಎಲ್ಲ ನೋಡ್ಬಿಟ್ಟು ಆ ಮೇನ್ ಡೋರ್ ಹತ್ರ ಹೋಗಿ ನಿಂತ್ಕೊಂಡು ಏನು ಈ ಮನೆಯಲ್ಲಿ ಇಷ್ಟೊಂದು ಸೌಂಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು ವಾಚ್ ಮಾಡ್ತಾರೆ. ಆದರೆ ಏನೂ ಕಾಣೋದಿಲ್ಲ. ಇನ್ನು ರೂಮ್ ಡೋರ್ನ ಇಟ್ಕೊಂಡಿರ್ತಾರೆ. ಇನ್ನು ಒಳಗಡೆನೇ ಇರೋಂತಹ ಅವ್ರ ಗ್ಯಾಂಗ್ನವರೆಲ್ಲ ಒಬ್ರು ಲೇಡೀಸ್ ಅವರು ಬಂದ್ಬಿಟ್ಟು ಏನಮ್ಮ ಅಂತ ಕೇಳ್ತಾರೆ ಡೋರ್ನ ಓಪನ್ ಮಾಡಿ. ಇನ್ನು ಡೋರ್ ಓಪನ್ ಆಗಿದ್ದು ನೋಡಿ ಈ ಕಡೆ ಭೂಮಿಯವರು ಶಾಕ್ಗೆ ಒಳಗಾಗಿ ಅಮ್ಮ ಅಂತ ಹೇಳ್ಬಿಟ್ಟು ಕಿರಿಸ್ತಾರೆ. ಅವ್ರು ಕೇಳ್ತಾರೆ, ಅಲ್ಲ ಯಾರಮ್ಮ ನೀವು, ಏನ್ ಬೇಕಿತ್ತಮ್ಮ ನಿನಗೆ ಅಂತಿದ್ದಾಗೇನೆ ಈ ಕಡೆ ಭೂಮಿ ಅವರು, ಅಮ್ಮ ನನ್ಗೆ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು, ಸ್ವಲ್ಪ ನೀರ್ ಕುಡಿಯೋದಿಕ್ ಕೊಡ್ತೀರಾ ಅಂತ ಕೇಳ್ತಾರೆ. ಅಶ್ವಿನಿ ರೈಟ್ ಹ್ಯಾಂಡ್ ಆದಂತಹ ರಾಜಮ್ಮ ಅವರು ಅಷ್ಟೇನಾ, ಇಲ್ಲೇ ಇರಿ ತಗೊಂಡ್ ಬರ್ತೀನಿ ಅಂತ ಹೇಳಿ ಮತ್ತೆ ಡೋರ್ನ ಹಾಕ್ತಾರೆ. ಆ ರೀತಿ ಡೋರ್ನ ಹಾಕಿದ್ದಕ್ಕೆ ಈ ಕಡೆ ಭೂಮಿಯವರು, ಅಲ್ಲ ನಾನು ನೀರ್ ಬೇಕು ಅಂತ ಕೇಳಿದ್ರೆ ಒಳಗಡೆ ಕರೆಯೋದ್ ಬಿಟ್ಟು ಈ ಅಮ್ಮ ಯಾಕೆ ಇಷ್ಟು ಗಾಬರಿಲಿ ಮತ್ತೆ ಡೋರ್ ಲಾಕ್ ಮಾಡ್ಕೊಂಡೋದ್ರು ಅಂದ್ರೆ ಇಲ್ಲಿ ಏನೋ ಇದೆ, ಇಲ್ಲಿ ಏನೋ ಯಾರನ್ನೋ ಕೂಡಾಕಿದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊಂಡು ಮಾತಾಡ್ಕೋತಾರೆ. ಇನ್ನು ಆ ರೀತಿ ಮಾತಾಡ್ಕೊಂಡಂತಹ ಭೂಮಿಯವರು ಸುತ್ತಮುತ್ತ ನೋಡ್ತಾರೆ, ಏನು ಕಾಣೋದಿಲ್ಲ. ಅಲ್ಲೊಂದು ಕಿಟಕಿ ಕಾಣುತ್ತೆ. ಆ ಕಿಟಕಿ ಹತ್ರ ಹೋಗಿ ನಿಂತ್ಕೊಂಡ್ರೆ ಏನಾದರೂ ಒಳಗಡೆ ನಡೆಯೋದು ನನ್ನ ಕಣ್ಣಿಗೆ ಕಾಣ್ಬೋದಾ ಅಂತ ಹೇಳ್ಬಿಟ್ಟು ಈ ಕಡೆ ಅವರು ಬಂದು ಆ ಕಿಟಕಿ ಹತ್ರ ನಿಂತ್ಕೋತಾರೆ. ಈ ಕಡೆ ಅಶ್ವಿನಿ ಅವರು ತನ್ನ ತಾಯಿ ಅಂದ್ರೆ ನಾಟಕ ಆಡ್ತಾ ಇರುವಂತಹ ನಾಟಕಕ್ಕೆ ಬಲಿಯಾಗಿರುವಂತಹ ಶಾರದಮ್ಮ ಅವ್ರಿಗೆ ಊಟ ತಿನ್ನಿಸುವಂತಹ ಪ್ರಯತ್ನನ ಮಾಡ್ತಾ ಇರ್ತಾರೆ. ಇನ್ನು ಎಷ್ಟೇ ಹೇಳಿದ್ರು ಈ ಕಡೆ ಶಾರದಮ್ಮ ಅವ್ರಿಗೆ ಮನಸ್ವಿನಿ ಅಶ್ವಿನಿ ಅಲ್ಲ ಅನ್ನೋದು ಕರೆಕ್ಟಾಗಿ ಕನ್ಫರ್ಮ್ ಆಗಿರುತ್ತೆ. ಇನ್ನು ಈ ಕಡೆ ಅಶ್ವಿನಿ ಅವರು ಎಷ್ಟೇ ಊಟ ತಿನ್ಸೋದಕ್ಕೆ ಹೋದ್ರೂ ಈ ಕಡೆ ಭಯದಲ್ಲಿರುವಂತಹ ಶಾರದಮ್ಮ ಅವರು ಊಟ ತಿನ್ನೋದಿಲ್ಲ. ಇನ್ನು ಈ ಕಡೆ ರಾಜಮ್ಮ ಅವ್ರ ಪ್ರಯತ್ನನೂ ಕೂಡ ವಿಫಲ ಆಗಿರುತ್ತೆ. ಅದರಿಂದ ಹೇಳ್ಬಿಟ್ಟು ರೂಮಲ್ಲಿ ಕೂರಿಸ್ಕೊಂಡು ಊಟ ಮಾಡಿಸುವಂತಹ ಪ್ರಯತ್ನನ ಮಾಡ್ತಾ ಇರ್ತಾರೆ. ಇನ್ನು ಅಶ್ವಿನಿಯ ವಾಯ್ಸ್ಗೆ ಈ ಕಡೆ ಆ ಕಿಟಕಿಯಲ್ಲಿ ಏನೋ ಶಬ್ದ ಬಂದಂಗಾಗುತ್ತೆ. ಅದನ್ನು ಗಮನಿಸಿದಂತಹ ಭೂಮಿಯವರು ಕಿಟಕಿಯ ಡೋರ್ನ ಓಪನ್ ಮಾಡಿಬಿಟ್ಟು ಇಣುಕ್ ನೋಡ್ತಾರೆ, ಏನಾದರೂ ಕ್ಲೂ ಸಿಗ್ಬೋದಾ ಅಂತ ಹೇಳಿ. ಇನ್ನು ಅಷ್ಟು ಸ್ಪಷ್ಟವಾಗಿ ಏನು ಕೂಡ ಭೂಮಿಯವ್ರ ಕಣ್ಣಿಗೆ ಕಾಣೋದಿಲ್ಲ. ಇನ್ನು ಈ ಕಡೆ ಅಶ್ವಿನಿ ಅವರು ಅಮ್ಮ ತಿನ್ನಮ್ಮ ಪ್ಲೀಸ್, ಅಮ್ಮ ತಿನ್ನಮ್ಮ ಪ್ಲೀಸ್ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಬೇಸ್ ವಾಯ್ಸ್ನಲ್ಲಿ. ಆದರೆ ಶಾರದಾ ಅವರು ಬೇಡ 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 ಅಂತ ಹೇಳಿ ಈ ಕಡೆ ಅಶ್ವಿನಿ ಬಲವಂತನ ನಿರಾಕರಿಸ್ತಾ ಇರ್ತಾರೆ. ಇನ್ನು ಈ ಕಡೆ ತುಂಬಾ ಸಿಟ್ಟಲ್ಲಿರುವಂತಹ ಅಶ್ವಿನಿ ಅವರು ಅಮ್ಮ ತಿನ್ನಮ್ಮ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾರೆ. ಆದರೆ ಇಷ್ಟು ಸ್ಪಷ್ಟವಾಗಿ ಯಾವುದೇ ರೀತಿಯ ಚಿತ್ರೀಕರಣವನ್ನು ಭೂಮಿಯವ್ರ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಅಶ್ವಿನಿ ವಾಯ್ಸ್ ಒಂದು ಈ ಕಡೆ ಮನಸ್ವಿನಿ, ನಿಜವಾದ ಮನಸ್ವಿನಿಯಾದ ಭೂಮಿಯವ್ರ ಕಿವಿಗೆ ಬೀಳುತ್ತೆ. ಇನ್ನು ಈ ಕಡೆ ನೀರು ತಗೊಂಬಂದಂತಹ ರಾಜಮ್ಮ ಅವರು ಎಲ್ಲೋದ್ಲು ಈ ಹುಡುಗಿ, ಇಲ್ಲೇ ಇದ್ಲಲ್ಲ, ನೀರು ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಯಾವ ಕಡೆ ಹೋದ್ಲು ಅಂತ ಹೇಳ್ಬಿಟ್ಟು ಈಚೆ ಬರ್ತಾರೆ. ಇನ್ನು ಈಚೆ ಬಂದಿದ್ದಕ್ಕೆ ಈ ಕಡೆ ಭೂಮಿಯವರು ಭಯ ಪಟ್ಕೊಂಡು ಇಲ್ಲಿಂದ ಏನೋ ಸೌಂಡ್ ಬರ್ತಾ ಇತ್ತು, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಈ ಕಡೆ ರಾಜಮ್ಮನ ಹತ್ರ ಭೂಮಿಯವರು ಹೇಳ್ತಾರೆ. ಇನ್ನದಕ್ಕೆ ರಾಜಮ್ಮ ಅವರು ಇಲ್ಲಿ ಯಾರು ಇಲ್ಲ, ಸುಮ್ಮನೆ ನೀರು ಕೇಳಿದ್ಯಾ, ನೀರು ಕೊಟ್ಟಿದ್ದೀನಿ, ಕುಡ್ಕೊಂಡು ಹೋಗ್ತಾ ಇರು ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳ್ತಾರೆ. ಇನ್ನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ನೀರನ್ನ ಈಸ್ಕೊಂಡು ಕುಡಿದ್ಬಿಟ್ಟು ಅಲ್ಲಿಂದ ಅಜಿತ್ ಇರೋ ಕಡೆ ಹೋಗ್ತಾರೆ. ಇನ್ನು ಭೂಮಿಯವ್ರಿಗೆ ಈ ಕಡೆ ಅಶ್ವಿನಿ ವಾಯ್ಸು ಕೇಳಿಸಿರುತ್ತೆ. ಅದೇ ಡೌಟಲ್ಲಿರುವಂತಹ ಭೂಮಿಯವರು ಅಲ್ಲಿಂದ ಹೋಗಿ ತನ್ನ ಗಂಡ ಅಜಿತ್ ಕೈಯಲ್ಲಿ ನಾನು ಅಶ್ವಿನಿ ಮತ್ತೆ ಅವ್ರ ಗ್ಯಾಂಗ್ ಇಲ್ಲೇ ಇದೆ ಅಂತ ಹೇಳ್ತಾರಾ, ಅಥವಾ ಶಾರದಮ್ಮ ಅವ್ರನ್ನ ನಾನು ನೋಡಿದೆ ಅಂತ ಹೇಳ್ತಾರಾ, ಅಥವಾ ಅಶ್ವಿನಿ ಏನೋ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ತನ್ನ ಗಂಡನಿಗೆ ಎಚ್ಚರಿಕೆನ ಕೊಟ್ಟು ಇನ್ನು ಆ ಅಶ್ವಿನಿ ಕೈಯಲ್ಲಿರುವಂತಹ ಶಾರದಮ್ಮ ಅವ್ರನ್ನ ಬಿಡಿಸ್ಕೊಂಡು ಹೋಗ್ತಾರಾ? ದೇವರ ಮನೆಗೆ ಅಜಿತ್ ಜೊತೆ ಶಾರದಮ್ಮ ಅವರು ಮತ್ತು ಭೂಮಿಯವರು ಕಳಸ ಪ್ರವಾಸ ಹನಿಮೂನ್ನ ಮುಗಿಸ್ಕೊಂಡು ಹೋಗ್ತಾರ ಅನ್ನೋದು ಟ್ವಿಸ್ಟಿಂಗ್ ಎಪಿಸೋಡ್ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.